ಸಿರಿಗನ್ನಡ. ದಯಮಾಡಿ ವೇದಿಕೆಗೆ ಬರಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ವೆಂಕಟಕೃಷ್ಣ ಅವರು ಕೂಡ ವೇದಿಕೆಗೆ ದಯಮಾಡಿಸಬೇಕು. ದಯಮಾಡಿ ಈಗ ಮುಂದಿನ ಕಾರ್ಯಕ್ರಮದ ಮುಂದಿನ ಹೆಜ್ಜೆಯನ್ನು ನಾವು ಇಡ್ತಾ ಇದ್ದೇವೆ. ಪೂಜ್ಯ ಸ್ವಾಮೀಜಿಯವರು ಡಾಕ್ಟರ್ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ತುರ್ತು ನೆಲೆಯಲ್ಲಿ ತೆರಳಬೇಕು ಅಂತ ನಮಗೆ ತಿಳಿಸಿದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ಅವರು ಈ ಒಂದು ರಾಜ್ಯೋತ್ಸವದ ಉದ್ಘಾಟನೆಯ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಕುರಿತು ಕೆಲವು ಹಿತನುಡಿಗಳನ್ನು ಹಾಡಬೇಕು ಅಂತೇಳಿ ನಾನು ಪೂಜ್ಯ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಲ್ಲಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಈಗ ನಮ್ಮ ಮುಂದೆ ಪೂಜ್ಯ ಸ್ವಾಮೀಜಿಯವರು.
बोलो भारत माता की, बोलो भारत माता की. ಈ ಸುಂದರ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರುವಂಥ ಪರಮ ಪೂಜ್ಯರಲ್ಲಿ, ಎಲ್ಲ ಕನ್ನಡ ಅಭಿಮಾನಿಗಳೇ, ಕನ್ನಡ ಸಂಘದ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳೇ, ಇನ್ವಿಟೇಷನಲ್ಲಿ ನೋಡೋಣ ಅಂತ ಸುಮ್ಮನೆ ಹೆಸರುಗಳ ಲೆಕ್ಕ ಹಾಕಿದ್ವಿ. ಹಂಗೆ ಸುಮ್ಮನೆ ಬರ್ಕೊಂಡ್ವಿ ಎಷ್ಟು ಬರ್ದಿದೆ ಇದೆ ಅಂತ. 299 ಜನ ಇದ್ದಾರೆ. ತಪ್ಪು ಅಂತಲ್ಲ, ಆದರೆ ಅಭಿಮಾನ ಕುಂಠಿತ ಆಗ್ತಾ ಇದೆಯಾ ಅಂತ ಎಲ್ಲೋ ಒಂದು ಕಡೆ ನೋವಿನ ಸಂಗತಿ. ಬಹಳ ವಿಶೇಷವಾದಂಥ ಕಾರ್ಯಕ್ರಮ. ನಮ್ಮ ರಾಜ್ಯಾಧ್ಯಕ್ಷರು ಅಶೋಕ್ ಅವರು ಪಾಪ ಕೂರ್ತಾ ಇಲ್ಲ. ಯಾಕೆ ಕೂರ್ತಾ ಇಲ್ಲ ಅಂತಂದ್ರೆ ಜವಾಬ್ದಾರಿ ಅವರನ್ನ ಕೂರ್ಲಿಕ್ಕೆ ಬಿಡ್ತಿಲ್ಲ. ಯಾಕೆಂದ್ರೆ ಎಲ್ಲರ ನಂಬರ್ ಅವ್ರ ಹತ್ರ ಕೊಟ್ಬಿಟ್ಟಿದ್ದಾರೆ, ಅವರಿಂದ ಕೊಟ್ಟಿದ್ದಾರೆ. ಹಾಗಾಗಿ ಎಲ್ಲರೂ ಅವ್ರಿಗೆ ಫೋನ್ ಮಾಡ್ತಾರೆ. ಜವಾಬ್ದಾರಿ ಅನ್ನೋದು ಇಲ್ಲದೆ ಹೋದಾಗ ಮನುಷ್ಯನಿಗೆ ಅರ್ಥ ಇರೋದಿಲ್ಲ. ಆದರೆ ಜವಾಬ್ದಾರಿಯನ್ನು ತೆಗೆದುಕೊಂಡಾಗ ಸ್ಪಂದನೆ ಸಿಗದೇ ಇದ್ದಾಗ ಅಲ್ಲಿಯೂ ಕೂಡ ಮನುಷ್ಯನಿಗೆ ಬೇಸರ ಆಗ್ತಾ ಹೋಗುತ್ತೆ.
ತಾವೆಲ್ಲ ಇಲ್ಲಿ ಕನ್ನಡ ಅಭಿಮಾನಿಗಳು, ಕನ್ನಡ ಸಂಘಟನೆಯಲ್ಲಿ ಭಾಗವಹಿಸಿ ಕನ್ನಡ ನಾಡು, ನುಡಿ, ಸಂಸ್ಕೃತಿ, ಸಂಸ್ಕಾರ, ಭಾಷೆ ಎಲ್ಲದರ ವಿಷಯದಲ್ಲಿ ತಮ್ಮನ್ನು ತಾವು ತೊಡಸ್ಕೊಂಡಿದ್ದೀರಿ ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ಈಗಾಗಲೇ ನಿರೂಪಣೆ ಮಾಡ್ತಾ ಇರುವಂಥ ನಮ್ಮ ನಿರೂಪಕಾರರು, ಸ್ವಾಗತ ಮಾಡಿದಂಥ ಮಂಜುನಾಥ್ ಅವರು ಬಹಳ ಸುದೀರ್ಘವಾಗಿ ವಿಷಯಗಳನ್ನು ಹೇಳಿದ್ದಾರೆ. ಬಹುಶಃ ನಾವೆಲ್ಲರೂ ತಿಳ್ಕೊಳ್ಬೇಕಾಗಿರುವಂಥದ್ದು, ಎರಡನ್ನ ಪ್ರೀತಿಸಬೇಕು. ಯಾವುದೇ ಒಂದು ಸಂಘ ಸಂಸ್ಥೆ, ಒಂದು ನಾಡು, ಭಾಷೆ ಯಾವುದೇ ಯಶಸ್ವಿಯಾಗಿ ಗಟ್ಟಿಯಾಗಿ ನಾಡಿನೊಳಗೆ ನೆಲೆಸಬೇಕಾದ್ರೆ ನಾವೆಲ್ಲ ಮಾನವರು ಎರಡನ್ನ ಪ್ರೀತಿಸಬೇಕು. ಒಂದು ನಾಡನ್ನ, ಇನ್ನೊಂದು ನಾಡಿನಲ್ಲಿರುವ ಜನರನ್ನು. ಇವೆರಡನ್ನೂ ಪ್ರೀತಿಯಿಂದ ನಾವು ತಗೊಂಡು ಹೋಗಿಬಿಟ್ರೆ ಯಾವ ಸಮಸ್ಯೆಗಳೂ ಬರೋದಿಲ್ಲ. ನಾಡು, ನುಡಿ, ಸಂಸ್ಕೃತಿ ಗಟ್ಟಿ ಆಗ್ತಾ ಹೋಗುತ್ತೆ. ನಾವು ನಾಡನ್ನು ಪ್ರೀತಿಸದಿದ್ರೆ, ನಾಡಿನಲ್ಲಿರುವ ಜನರನ್ನೂ ಪ್ರೀತಿಸದೆ ಹೋದರೆ ಯಾವುದು ಕೂಡ ಗಟ್ಟಿಯಾಗಿ ಉಳಿಲಿಕ್ಕೆ ಸಾಧ್ಯತೆ ಆಗೋದಿಲ್ಲ. ನಾವು ತಿಳ್ಕೊಳ್ಬೇಕಾಗಿದೆ ಇವತ್ತು. ಸುಮ್ಮನೆ ಯೋಚನೆ ಮಾಡಿ, ರಾಜ್ಯದಲ್ಲಿರುವಂಥವರೆಲ್ಲರೂ ಒಂದಾಗಿದ್ದೇವ? ಭಾಷೆಯಲ್ಲಿ ಇರ್ಬೋದು, ನೀರಿನಲ್ಲಿರ್ಬೋದು, ಗಡಿಯಲ್ಲಿರ್ಬೋದು, ಇನ್ಯಾವ್ಯಾವುದೋ ಕಾರಣಗಳಿಗಾಗಿ ದಿನನಿತ್ಯ ಹೋರಾಟಗಳನ್ನು ಮಾಡ್ತಾ ಇದ್ದೇವೆ. ಸರಿ, ದೇಶದಲ್ಲಿರುವಂಥವರೆಲ್ಲರೂ ದೇಶದ ಅಭಿಮಾನಿಗಳಾಗಿದ್ದೇವಾ? ದೇಶಾಭಿಮಾನನೂ ಇಲ್ಲ ಇವತ್ತು. ಒಂದು ಸಂಸ್ಕೃತಿಯ ಅಥವಾ ಒಂದು ಸಂಸ್ಕಾರದ ಹೊಂದಾಣಿಕೆಯಲ್ಲಿದ್ದಾವ? ಸಂಸ್ಕೃತಿ ಹೊಂದಾಣಿಕೆನೂ ಇವತ್ತು ಕಮ್ಮಿ ಇದೆ. ಅಷ್ಟೇ ಅಲ್ಲ, ಒಂದು ಗ್ರಾಮಕ್ಕೆ ಬನ್ನಿ, ಗ್ರಾಮದಲ್ಲಿ ಏನಾದರೂ ಪ್ರೀತಿಯಿಂದ ಎಲ್ಲರೂ ಒಂದು ಗ್ರಾಮದಲ್ಲಿ ಒಂದಾಗಿದ್ದೇವಾ? ಇಲ್ಲ, ಗ್ರಾಮದಲ್ಲೂ ಒಂದಾಗಿಲ್ಲ. ಗ್ರಾಮದ ಒಳಗಡೆ, ಮನೆ ಒಳಗಡೆ ಬನ್ನಿ, ಮನೆ ಒಳಗಡೆ ಒಂದಾಗಿ ಒಂದು ಕುಟುಂಬದಲ್ಲಿ ಇದಾವ? ಅದು ಇಲ್ಲ. ಹಾಗಾದ್ರೆ ಯಾಕೆ? ಇನ್ನೂ ಅದಕ್ಕಿಂತ ಕೆಳಗಡೆ ಹೋಗಿ ನೋಡಿ, ಅಪ್ಪ ಮಕ್ಕಳು ಒಂದಾಗಿದಾರ ಅಂತೇಳಿ, ಅಪ್ಪ ಮಕ್ಕಳು ಒಂದಿಲ್ಲ. ಇನ್ನು ಅದಕ್ಕಿಂತ ಕೆಳಗಡೆ ಹೋಗಿ ಗಂಡ ಹೆಂಡತಿ ಚೆನ್ನಾಗಿದಾರ ಅಂತ ನೋಡಿ, ಅವರು ಚೆನ್ನಾಗಿಲ್ಲ, ಅವು ಡೈವರ್ಸ್ ಇದಾವೆ. ಮತ್ತೆ ಯಾಕೆ ಹೀಗೆ? ಮನೆಯನ್ನ ಗೆದ್ದು ಮಾರ್ಗೆಲ್ಲು ಅಂತ ಹೇಳಿದ್ರು ಹಿರಿಯವರು.
ಮನೆಯನ್ನ ಗೆಲ್ಲಿ ಆನಂತರ ಮಾರನ್ನ ಗೆಲ್ಲಬಹುದು ಅಂತ ಹೇಳಿ, ನಾಡನ್ನ ಗೆಲ್ಲಬಹುದು, ದೇಶವನ್ನ ಗೆಲ್ಲಬಹುದು, ರಾಷ್ಟ್ರವನ್ನ ಗೆಲ್ಲಬಹುದು, ಏನ್ ಬೇಕಾದ್ರೂ ಗೆಲ್ಲಬಹುದು. ನಾವು ಮನೆ ಒಳಗಡೆ ಮನಸ್ತಾಪಗಳನ್ನು ಇಟ್ಟುಕೊಂಡು ಗ್ರಾಮವನ್ನ ಗೆಲ್ಲೋದು ಹೇಗೆ? ಗ್ರಾಮ ಹೇಳಿಲ್ಲ ಗಾಂಧೀಜಿ, ಹತ್ತಾರು ಹಳ್ಳಿಗಳು ಸೇರಿ ಒಂದು ನಾಡು, ಹತ್ತಾರು ನಾಡುಗಳು ಸೇರಿ ಒಂದು ದೇಶ, ಅಂಥ ನೂರಾರು ದೇಶಗಳು ಸೇರಿ ಪ್ರಪಂಚ, ವಿಶ್ವ. ನಾವು ವಸುದೈವಕ ಕುಟುಂಬಕನ್ನೋ ಭಾಷೆಯನ್ನ ಎಲ್ಲಿ ಬಿಟ್ಟಿದ್ದೇವೆ? ಎಷ್ಟು ಅರ್ಥ ಮಾಡಿಕೊಂಡಿದ್ದೇವೆ? ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಅರ್ಥದ ಮಾತು ಎಷ್ಟು ಜನಕ್ಕೆ ಇವತ್ತು ನಾವು ಆಚರಣೆಯಲ್ಲಿ ತಂದಿದ್ದೇವೆ? ಇವನಾರವ ಇವನಾರವ ಎನ್ನಿದರಯ್ಯ, ಇವ ನಮ್ಮವ ಇವ ನಮ್ಮವ ಅನ್ನುವ ಶರಣರ ವಾಣಿ ಎಲ್ಲಿ ನೆನಪಿದೆ? ಎಲ್ಲೂ ಇವತ್ತು ನೆನಪಿಲ್ಲ. ಸುಮ್ಮನೆ ಹೇಳ್ತೇವೆ ಅಷ್ಟೇ, ಅದನ್ನು ಮಾತಿಗೋಸ್ಕರ. ಆದರೆ ಎಷ್ಟು ಜನ ನಾವು ಆಚರಣೆಗೆ ತಂದಿದ್ದೇವೆ ಯೋಚನೆ ಮಾಡಿ. ಹೋಗಲಿ, ಕನ್ನಡ ಭಾಷೆಯನ್ನ ಪ್ರೀತಿಸಬೇಕು ಅಂಥೇಳಿ ಇದೇ ಕನ್ನಡ ನಾಡಿನಲ್ಲಿ ಹುಟ್ಟಿದ ನಾವೆಲ್ಲರೂ ಕೂಡ ಎಷ್ಟು ಜನ ಇವತ್ತು ಕನ್ನಡ ಶಾಲೆಗೆ ನಮ್ಮ ಮಕ್ಕಳನ್ನು ಸೇರಿಸ್ತಾ ಇದ್ದೇವೆ? ಸುಮ್ಮನೆ ಒಂದು ಯೋಚನೆ ಮಾಡಿ. ಕನ್ನಡ ಇಲ್ಲದೆ ಹೋದರೆ ಇವತ್ತು ಒಂದು ಟ್ರೆಂಡ್ ಶುರುವಾಗಿದೆ. ಕನ್ನಡ ಮಾತನಾಡಿದರೆ ಕೆಲಸ ಸಿಗೋದಿಲ್ಲ, ಕನ್ನಡ ಮಾತನಾಡಿದರೆ ಆಫೀಸ್ ಒಳಗಡೆ ಬಿಟ್ಕೊಳೋದಿಲ್ಲ, ನಮ್ಮನ್ನ ಆಳ್ತಾ ಇರುವಂಥ ವಿಧಾನಸೌಧದೊಳಗೆ ಕನ್ನಡ ಮಾತಾಡಲಿಕ್ಕೆ ಬಿಡೋದಿಲ್ಲ. ಅದರ ಅರ್ಥ ಭಾಷೆ ಅನ್ನುವಂಥದ್ದು ಸ್ವಾಭಿಮಾನವನ್ನು ಬಿಟ್ಟು ಆಚೆ ಹೋಗಿದೆ. ನಮ್ಮ ನಾಡಿನಲ್ಲಿ ನಮಗೇನು ಸಂಸ್ಕೃತಿ ಬೇಕಾಗಿತ್ತು, ಸಂಸ್ಕಾರ ಬೇಕಾಗಿತ್ತು, ಅದು ಪಾಶ್ಚಿಮಾತ್ಯ ಸಂಸ್ಕೃತಿಗೆ, ಪಾಶ್ಚಿಮಾತ್ಯ ಶಬ್ದಗಳಿಗೆ, ಭಾಷೆಗಳಿಗೆ ಇವತ್ತು ಹಸ್ತಾಂತರ ಆಗಿದೆ. ಇವತ್ತು ನಾವೆಲ್ಲ ಇವತ್ತು ಸ್ವಲ್ಪ ಸ್ವಲ್ಪ ಜನ, ಬೆರಳೆಣಿಕೆಯಷ್ಟು ಜನ ಇವತ್ತು ಇದರ ಬಗ್ಗೆ ಕೂಗು ಹಾಕ್ತಾ ಇದ್ದೇವೆ, ಇದರ ಬಗ್ಗೆ ಮಾತನಾಡ್ತಾ ಇದ್ದೇವೆ, ವರ್ಷಕ್ಕೊಂದು ಸಲ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದರ ಮುಖಾಂತರ ಮಾಡೋ ಮುಖಾಂತರ ಏನು ಗಟ್ಟಿಗೊಳ್ತಾ ಇದ್ದೇವಾ? ಇಲ್ಲ. ಯಾಕೆ? ಇಲ್ಲೇ ಸುಮ್ಮನೆ ನೋಡಿ, ಕಡೂರು ತಾಲೂಕಿನಲ್ಲಿರುವಂಥವ್ರು ಲಕ್ಷಾಂತರ ಜನರು ಕನ್ನಡಿಗರೇ, ಕಡೂರಿನಲ್ಲಿರುವಂಥವರೆಲ್ಲರೂ ಕನ್ನಡಿಗರೇ. ಪಕ್ಕದಲ್ಲಿ ಶಾಲೆ ಇದೆ, ಕನ್ನಡದವರೇ. ಅಲ್ಲಿ ಆಟ ಆಡ್ತಾ ಇದಾರೆ ನಾಲ್ಕು ಜನ, ನಮಗೆ ಸಂಬಂಧನೇ ಇಲ್ಲ ಅವ್ರಿಗೂ ನಮಗೂ ಅಂತೇಳಿ ಅವರು ನಾಲ್ಕು ಜನ ಆಟ ಆಡ್ತಾರೆ, ಅವರು ನಮ್ಮವರೇ, ಅದರ ಸಂಬಂಧ ಇಲ್ಲದ ರೀತಿಯಲ್ಲಿ ಇದ್ದೀವಿ. ಪಕ್ಕದಲ್ಲಿ ಶಾಲೆ ಇದೆ, ಮೇಷ್ಟ್ರು ಹೇಳ್ಬೋದಾಗಿತ್ತು ಇವತ್ತು ಕನ್ನಡ ರಾಜ್ಯೋತ್ಸವ, ಅದು ನಮ್ಮ ತಾಯಿ, ಅದಕ್ಕೆ ಹೋಗಿ ಭಾಗವಹಿಸಿ ಅಂತ ಮಕ್ಕಳನ್ನ ಕಳಿಸ್ಬೋದಾಗಿತ್ತು. ಅದು ಅವ್ರಿಗಿಲ್ಲ. ಕಾರಣ, ಅವರು ಕಳಿಸಿದ್ರೆ ಅವ್ರ ಮೇಲ್ಗಡೆ ನೀವ್ಯಾಕೆ ಕಳಿಸಿದ್ರಿ ಅಂತ ಅವ್ರಿಗೊಂದು ಪನಿಷ್ಮೆಂಟು. ಎಲ್ಲಿದೆ ಇದು ವಿಚಾರ? ಯಾಕೆ ಈಗ ಆಗ್ತಾ ಇದೆ ಅಂದ್ರೆ, ನಡೆ ಮತ್ತು ನುಡಿಗೂ ಅಂತರ ತುಂಬ ಆಗ್ತಾ ಇದೆ. ಕಾನೂನನ್ನು ಇವತ್ತು ಕಾನೂನನ್ನು ತರ್ತೇವೆ, ಆದರೆ ಕಾನೂನನ್ನು ಯಾವ ರೀತಿಯಲ್ಲಿ ಬಳಸ್ಕೊಳ್ಬೇಕು, ಕಾನೂನನ್ನು ಯಾವ ರೀತಿ ತಗೊಂಡು ಹೋಗಬೇಕು ಅಂತ ಹೇಳಿ ಇವತ್ತು ಅರ್ಥ ಆಗ್ತಾ ಇಲ್ಲ.
ನಮ್ಮ ಹೈಕೋರ್ಟ್ ಇದೆ. ಹೈಕೋರ್ಟ್ ನೀವೇನಾದ್ರು ಕನ್ನಡ ಹೋರಾಟಗಾರರು ಏನಾದ್ರು ಮೇಲೆ ಕೇಸ್ ಹಾಕಿದರೆ ಅದೇ ಕೋರ್ಟಲ್ಲಿ ನಿಮಗೆ ಶಿಕ್ಷೆ ಆಗುತ್ತೆ. ಯಾವುದಕ್ಕಾಗಿ? ಕನ್ನಡ ಹೋರಾಟಕ್ಕಾಗಿ, ಹೋರಾಡಿದಕ್ಕೋಸ್ಕರವಾಗಿ. ಅವ್ರ ಜಡ್ಜಿಗೆ ಗೊತ್ತಿಲ್ವಾ ಇದು ಕನ್ನಡ ಭಾಷೆ ಮುಖ್ಯವಾಗಿ, ಕನ್ನಡ ಭಾಷೆಗೆ ಹೋರಾಟ ಮಾಡಿದ್ರ ಮೇಲೆ ಕೇಸ್ ಹಾಕೋದಿಲ್ಲ ಅಂತ ಹೇಳ್ಬೋದಲ್ಲ? ಯಾಕೆ? ಕಾನೂನು ಮಾನವೀಯತೆಯನ್ನು ಮರೆತ್ರೆ ಅಥವಾ ಇನ್ನೇನೇನೋ ಆಯಿತು ಅಂತಂದರೆ ಯಾವುದೂ ಕೂಡ ಇಲ್ಲಿ ನೆಲೆಗಣಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ನಾವು ಹೇಳುವಂಥದ್ದಿಷ್ಟೇ, ನಾವು ಒಂದೂವರೆಗೆ ಚಿಕ್ಕಮಗಳೂರಿಗೆ ಹೋಗಬೇಕಾಗಿದೆ. ಬಹುಶಃ ನಾಡನ್ನು ಮತ್ತು ನುಡಿಯನ್ನು ಹೇಳಿದ ಹಾಗೆ ನಾಡನ್ನೂ ಪ್ರೀತಿಸಿ, ನಾಡಿನಲ್ಲಿರುವ ಜನರನ್ನೂ ಪ್ರೀತಿಸಿ. ಆ ಪ್ರೀತಿ ಮತ್ತು ಇದು ಒಂದು ಉಳಿಬೇಕಾದ್ರೆ ಏನು ಬೇಕು ಅಂದರೆ ಸ್ವಾಭಿಮಾನ ಬೇಕು. ಸ್ವಾಭಿಮಾನ ಇತ್ತು ಅಂತಂದರೆ ಖಂಡಿತ ನಾವು ಒಂದು ಭಾಷೆ ಇರ್ಬೋದು ಅಥವಾ ಸಂಸ್ಕೃತಿಯಲ್ಲಿರ್ಬೋದು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಸುಮ್ಮನೆ ನಿಮಗೊಂದು ಉದಾಹರಣೆಯನ್ನು ಹೇಳೋದಾದರೆ, ಸ್ವಾಮಿ ವಿವೇಕಾನಂದರು ಒಂದು ದಿನ ಹೊರದೇಶಕ್ಕೆ ಹೋಗ್ತಾರೆ. ಹೊರದೇಶಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಹಸಿವಾಗುತ್ತೆ. ಬನ್ನಿ ಕೂತ್ಕೊಳ್ಳಿ, ಅಲ್ಲಿ ಹಿಂದ್ಗಡೆ ಮಾತಾಡೋರು ಕರ್ರಿ ಈ ಕಡೆ, ಅದೆಲ್ಲ ಮ್ಯಾನೇಜ್ಮೆಂಟ್ ಇರಲಿ, ಈ ಕಡೆ ಬನ್ನಿ ಕೂತ್ಕೊಳ್ಳಿ. ಒಂದು ದಿನ ಅವ್ರಿಗೆ ಹಸಿವಾಗುತ್ತೆ. ಹಸಿವಾದಂಥ ಸಂದರ್ಭದಲ್ಲಿ ಆ ದೇಶದ ಒಬ್ಬ ಬಾಲಕನನ್ನು ಕರೀತಾರೆ. ಬಾಲಕನನ್ನು ಕರೆದು 1 ರೂಪಾಯಿ ಆ ಮಗುವಿನ ಕೈಗೆ ಕೊಟ್ಟು, ಅವತ್ತಿನ ಕಾಲದಲ್ಲಿ 1 ರೂಪಾಯಿದ ಮೌಲ್ಯ ಬಹಳ ದೊಡ್ಡದು. ಆ 1 ರೂಪಾಯಿಯನ್ನು ಕರೆದು ಕೊಟ್ಟು ಒಂದು ಬಾಳೆಹಣ್ಣು ತಂದು ಕೊಡು ಅಂತ ಕೊಡ್ತಾರೆ. ಸ್ವಾಮಿ ವಿವೇಕಾನಂದರಿಗೆ ಆ ಬಾಲಕನ ಮೇಲೆ ನಂಬಿಕೆ ಇತ್ತು. ನಂಬಿ ಆ ಹುಡುಗನಿಗೆ 1 ರೂಪಾಯಿ ಕೊಟ್ಟರು. ಆ ಹುಡುಗ ಆಯಿತು ಅಂತ ಹೇಳಿ ಹೋದ. ಸುಮಾರು 1 ಗಂಟೆ ಆಯಿತು, 2 ಗಂಟೆ ಆಯಿತು, 3 ಗಂಟೆ ಆಯಿತು, ಬರಲೇ ಇಲ್ಲ ಬಾಲಕ. ವಿವೇಕಾನಂದರಿಗೆ ಅನ್ನಿಸ್ತು, ಈ ಹುಡುಗ ನನಗೆ ಮೋಸ ಮಾಡ್ದ ಅಂಥೇಳಿ. ಅದಾದ ನಂತರ ಸುಮಾರು ಒಂದು 4-5 ಗಂಟೆ ಬಿಟ್ಟುಕೊಂಡು ಆ ಮಗು ಬಂತು. ಮಗು ಬಂದು ಆ ಮಗುವಿನ ಕೈ ಬಾಳೆಹಣ್ಣಿನ ಬದಲಿ ಸೇಬೆ ಹಣ್ಣಿತ್ತು, ಅದನ್ನು ಕೊಟ್ಟು ಕೊಟ್ಟು ಒಂದು ರಿಕ್ವೆಸ್ಟ್ ಮಾಡಿದ ಹುಡುಗ ಸ್ವಾಮಿ ವಿವೇಕಾನಂದರಿಗೆ. ಏನು ಅಂತಂದರೆ, ಸ್ವಾಮಿ ನಾನು ಲೇಟಾಗಿ ಬಂದೆ, ಆ ಲೇಟಾಗಿ ಬರೋದಕ್ಕೆ ಕಾರಣ ಏನು ಅಂತಂದರೆ, ನನ್ನ ದೇಶದಲ್ಲಿ ಅಂದರೆ ನಮ್ಮ ದೇಶದಲ್ಲಿ ಬಾಳೆಹಣ್ಣು ಸಿಗೋದಿಲ್ಲ ಅಂತ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ನನಗೆ ಗೊತ್ತಾಗಿದ್ದು ಇವಾಗ ಇಲ್ಲಿ ಬಾಳೆಹಣ್ಣು ಸಿಗೋದು ಬಹಳ ಕಷ್ಟ, ಅದರ ಬದಲಿ ಆಪಲನ್ನು ನಾನು ತಂದಿದ್ದೇನೆ, ತಗೊಳ್ಳಿ. ಆದರೆ ನೀವು ದೊಡ್ಡ ಮನುಷ್ಯರ ಹಾಗೆ ಕಾಣ್ತಾ ಇದ್ದೀರಿ, ನಿಮ್ಮಲ್ಲಿ ಒಂದು ರಿಕ್ವೆಸ್ಟು, ನಮ್ಮ ದೇಶದಲ್ಲಿ ಬಾಳೆಹಣ್ಣು ಸಿಗೋದಿಲ್ಲ ಅಂತ ಹೇಳಿ ನಿಮ್ಮ ದೇಶಕ್ಕೆ ಹೋಗಿ ಎಲ್ಲೂ ಹೇಳಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ.
ಏನು ಸ್ವಾಭಿಮಾನ, ಎಂಥ ಆತ್ಮಶಕ್ತಿ! ಆ ಅಭಿಮಾನ, ಆ ಪ್ರೀತಿ, ಆ ವಿಶ್ವಾಸ ನನಗೂ ಬರಬೇಕಾದ್ರೆ ನಾನು ಮೊದಲು ಸ್ವಾಭಿಮಾನವನ್ನು ಬೆಳೆಸ್ಕೊಳ್ಬೇಕು. ಸುಮ್ಮನೆ ನೆನಪು ಮಾಡಿಕೊಳ್ಳಿ, ನಮ್ಮ ಮಕ್ಕಳಿಗೆ ಎಷ್ಟು ಈ ಥರದಲ್ಲಿ ಸ್ವಾಭಿಮಾನವನ್ನು ಬೆಳೆಸ್ತಾ ಇದ್ದೇವೆ. ಇವತ್ತು ಇದೇ ತಾಯಿಂದ್ರು ಇವತ್ತು ಶಾಲೆಗೆ ಹೋಗಬೇಕಾದ್ರೆ, ಬಸ್ ಸ್ಟ್ಯಾಂಡಲ್ಲಿ ಹೋಗಬೇಕಾದ್ರೆ, ಇನ್ಯಾವುದೋ ಒಂದು ವಿಷಯಕ್ಕೆ ಬಂದಾಗ ಇಂಗ್ಲೀಷನ್ನು ಬಹಳ ಪ್ರೀತಿಸ್ಲಿಕ್ಕೆ ಶುರು ಮಾಡ್ತೇವೆ. ಮಕ್ಕಳು ಮನೆಯಲ್ಲಿ ಕನ್ನಡ ಮಾತನಾಡದಿದ್ದರೆ ತಲೆ ಕಟ್ಟಿ ಇವತ್ತು ಯಾರು ಹೊಡೆಯೋದಿಲ್ಲ. ಇಂಗ್ಲೀಷ್ ಮಾತಾಡದಿದ್ದರೆ ತಲೆ ಕಟ್ಟಿ ಹೊಡಿತಾರೆ. ಇಂಗ್ಲೀಷ್ ಮಾತಾಡು, ಇವ್ರಿಗೆ ಯಾರಿಗೂ ಇಂಗ್ಲೀಷ್ ಬರೋದಿಲ್ಲ ತಂದೆ ತಾಯಿಗೆ, ಆದರೆ ನೀನು ಮಾತ್ರ ಡ್ಯಾಡಿ ಮಮ್ಮಿ ಅಂತಲೇ ಕರಿ ಅಂತ ಹೇಳ್ತಾರೆ. ಅಂದರೆ ಮಾತೃಭಾಷೆ ಅನ್ನುವಂಥದ್ದು ಇವತ್ತು ವ್ಯಾವಹಾರಿಕವಾದಂಥ ಭಾಷೆಗೆ ಬಹಳ ಒತ್ತು ಕೊಡುವಂಥದ್ದನ್ನು ನಾವು ಇವತ್ತು ಕಲಿಸ್ಕೊಳ್ತಾ ಇದ್ದೇವೆ. ಇವತ್ತು ಶಾಲೆಗೆ ಸುಳ್ಳು ಹೇಳುವಂಥ, ಮಕ್ಕಳಿಗೆ ಸುಳ್ಳು ಹೇಳುವಂಥದ್ದನ್ನು ಯಾರು ಕಲಿಸ್ತಾ ಇದ್ದೇವೆ? ಇವತ್ತು ತಾಯಂದಿರೇ ಕಲಿಸ್ತಾ ಇದ್ದಾರೆ. ಯಾಕೆ? ಆ ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನವನ್ನು ತೋರಿಸ್ಬೇಕು, ಲಕ್ಷಾಂತರ ರೂಪಾಯಿ ಸಂಬಳವನ್ನು ತಗೊಳ್ಬೇಕು ಅನ್ನೋದು ಒಂದೇ ಒಂದು ನಿರ್ಧಾರಣೆ ಹೊರತು, ನೀನು ನಿಮ್ಮ ಭಾಷೆಗೋಸ್ಕರ, ನಿನ್ನ ನಾಡಿಗೋಸ್ಕರ, ನಿನ್ನ ಹುಟ್ಟಿದ ಭೂಮಿಗೋಸ್ಕರ ಏನನ್ನ ಋಣವನ್ನು ತೀರಿಸಲಿಕ್ಕೆ ಭೂಮಿಗೆ ಬಂದಿದ್ದೀಯಾ ಅಂತ ಹೇಳಿ ಮಕ್ಕಳನ್ನ ಕೂರಿಸ್ಕೊಂಡು ಬೋಧನೆ ಮಾಡುವಂಥ ತಾಯಂದ್ರು ಇವತ್ತು ಎಷ್ಟು ಜನ ಇದ್ದಾರೆ? ಸುಮ್ಮನೆ ಒಂದು ಯೋಚನೆ ಮಾಡಿ. ತಂದೆಯವರು ಎಷ್ಟು ಜನ ಇದ್ದಾರೆ? ಸುಮ್ಮನೆ ಯೋಚನೆ ಮಾಡಿ. ಹಂಗಂತ ಹೇಳಿ ಭಾಷೆ ವಿರೋಧಿಸಬೇಕು ಅಂತಲ್ಲ, ನನ್ನ ಭಾಷೆಯನ್ನು ನಾನು ಎಷ್ಟು ಪ್ರೀತಿಸ್ತಾ ಇದ್ದೇನೆ ಅನ್ನುವಂಥದ್ದನ್ನು ನಾವು ಪ್ರಶ್ನೆಯನ್ನು ಹಾಕ್ಕೊಳ್ಬೇಕಾಗುತ್ತೆ ಬಂಧುಗಳು. ಇವತ್ತು ಯಾವ ಶಾಲೆಯಲ್ಲಿ ಹೋದರೂ ಕೂಡ, ಇವತ್ತು ಯಾವ ಫಾರ್ಮೇಟ್ಗೆ ಹೋದರೂ ಕೂಡ, ಯಾವ ಅಪ್ಲಿಕೇಶನ್ಗೆ ಹೋದರೂ ಕೂಡ, ಯಾವ ಇಲಾಖೆಗೆ ಹೋದರೂ ಕೂಡ ಇಂಗ್ಲೀಷ್ ಫಾರಮಲ್ಲೇ ಬರ್ತಾ ಇದ್ದಾವೆ. ಸರ್ಕಾರದವರು ಸುಮ್ಮನೆ ಘೋಷಣೆ ಮಾಡ್ತಾರೆ. ಏನು ಘೋಷಣೆ ಮಾಡ್ತಾರೆ ಅಂತಂದರೆ, ಎಲ್ಲವೂ ಕನ್ನಡದಲ್ಲೇ ಇರಬೇಕು ವ್ಯವಹಾರ ಅಂತ ಹೇಳ್ತಾರೆ. ಆದರೆ ಅಲ್ಲೆಲ್ಲ ಇಂಗ್ಲೀಷ್ನಲ್ಲೇ ಇರುತ್ತವೆ. ಅದರ ಅರ್ಥ, ಇವತ್ತು ನಾವು ಭಾಷೆಯನ್ನು ಪ್ರೀತಿಸೋದಕ್ಕಿಂತ ಅತಿ ಹೆಚ್ಚು ವ್ಯವಹಾರವನ್ನು ಪ್ರೀತಿಸ್ತಾ ಇದ್ದೇವೆ, ಅತಿ ಹೆಚ್ಚು ನಾವು ಬೇರೆ ಬೇರೆದನ್ನು ಪ್ರೀತಿಸ್ತಾ ಇದ್ದೇವೆ ಅಂತ ಅರ್ಥ. ಹಾಗಾದರೆ ನಮ್ಮ ಭಾಷೆಯನ್ನು ಉಳಿಸ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಒಂದು ದಿನ ನೀವು ನೆನಪಲ್ಲಿಟ್ಟುಕೊಳ್ಳಿ, ಕನ್ನಡ ಹೋರಾಟಗಾರರು ಅಥವಾ ಇವತ್ತೇನು ಸಂಘಟನೆ ಮಾಡಿಕೊಂಡಿದ್ದೀರಿ, ಮುಂದಿನ ದಿನಗಳಲ್ಲಿ ಇದು ಸ್ಟ್ರಾಂಗ್ ಆಗದೆ ಹೋದರೆ, ಇದಕ್ಕೊಂದು ದೃಢವಾದಂಥ ನಿರ್ಧಾರಗಳು, ದೃಢವಾದಂಥ ಕಾನೂನು ಬರದೆ ಹೋದರೆ, ಭಾಷೆ ಮೇಲೆ, ನಾಡ ನುಡಿಯ ವಿಷಯದಲ್ಲಿ ಸರಿಯಾದಂಥ ಸ್ಪಷ್ಟತೆ ಇಲ್ಲದೆ ಹೋದರೆ, ಇದು ಮುಂದೆ ಉಳಿಸ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಇವತ್ತು ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಇದನ್ನೆಲ್ಲ ನೋಡಿದ್ದೇವೆ. ಒಂದು ಈಜಿಪ್ಟ್ ದೇಶ ಅಂತ ಇತ್ತು. ತಾನು ಬಹಳ ಅತ್ಯಂತ ಶ್ರೀಮಂತ ದೇಶ ಸುಮಾರು 50-60 ವರ್ಷದ ಹಿಂದೆ. ಇವತ್ತು ಆ ದೇಶದ ಇತಿಹಾಸದಲ್ಲಿ ಬರ್ಕೊಂಡಿದ್ದಾರೆ, ಒಂದು ಕಾಲದಲ್ಲಿ ಶ್ರೀಮಂತವಾಗಿರುವಂಥ ದೇಶ ಮಧ್ಯದಲ್ಲಿ ಇವತ್ತು ನಾಶವಾಯಿತು. ಕಾರಣ, ನಾವು ನಮ್ಮ ದೇಶದ ಸಂಸ್ಕೃತಿಯನ್ನು ಬಿಟ್ಟು ಬೇರೆ ದೇಶದ ಸಂಸ್ಕೃತಿಯನ್ನು ಆಚರಣೆಗೆ ತರಲಿಕ್ಕೆ ಶುರು ಮಾಡಿದ್ವಿ. ಹಾಗಾಗಿ ನಮ್ಮ ದೇಶದ ಸಂಸ್ಕೃತಿ ಜೊತೆಯಲ್ಲಿ ದೇಶನೂ ನಾಶವಾಯಿತು ಅಂತ ಬರ್ಕೊಂಡಿದ್ದಾರೆ.
ಸುಮ್ಮನೆ ನೀವು ನೆನಪಿಟ್ಟುಕೊಳ್ಳಿ, ಇವತ್ತು ಈ ನಮ್ಮ ದೇಶದಲ್ಲಿ, ನಮ್ಮ ಭಾಷೆಯಲ್ಲಿ, ಅದರಲ್ಲಿ ವಿಶೇಷವಾಗಿ ರಾಜ್ಯದಲ್ಲಿ ಈ ಥರದಲ್ಲಿ ಬಂದಾಗಿದೆ. ಇವತ್ತು ನೀವು ಬೆಂಗಳೂರಿನಲ್ಲಿ ದಿನನಿತ್ಯ ನೋಡ್ತಾ ಇದ್ದೀರಿ, ಭಾಷೆಗಳ ಮಧ್ಯೆ ಹೊಡೆದಾಟ, ಜಗಳಗಳನ್ನು ನೋಡ್ತಾ ಇದ್ದೀರಿ. ಇವತ್ತು ಬೇರೆ ಬೇರೆ ರಾಜ್ಯದವರು ಬೆಂಗಳೂರಿನಲ್ಲಿ ಇವತ್ತು ಎಷ್ಟೋ ಏರಿಯಾಗಳನ್ನು ಆಕ್ರಮಣ ಮಾಡಿದ್ದಾರೆ, ಅತಿಕ್ರಮಣ ಆಗಿದೆ. ಇವತ್ತು ಭಾಷೆದ ಮೇಲೆ ಇರ್ಬೋದು, ಜನರ ಮೇಲೆ ಇರ್ಬೋದು, ನಾಡಿನ ಬಗ್ಗೆ ಇರ್ಬೋದು, ಅಲ್ಲಿ ಸಂಸ್ಕೃತಿ ಬಗ್ಗೆ ಇರ್ಬೋದು. ಇವತ್ತು ಸುಮ್ಮನೆ ಒಂದು ಗಣಪತಿ ಹಬ್ಬವನ್ನು ಆಚರಣೆ ಮಾಡಬೇಕಾದ್ರೆ ಗಣಪತಿ ಉತ್ಸವದಲ್ಲಿ ಭಾಗವಹಿಸುವ ಭಕ್ತರಿಗಿಂತ ಅಲ್ಲಿ ಲಾಠಿ ಹಿಡ್ಕೊಂಡು ಭಾಗವಹಿಸುವ ಪೊಲೀಸರ ಸಂಖ್ಯೆನೇ ಇವತ್ತು ಹೆಚ್ಚಾಗಿದೆ. ಇವತ್ತು ಯಾಕೆ? ದೇಶದ ಸಂಸ್ಕೃತಿ ಎನ್ನುವಂಥದ್ದು ಅಲ್ಲಿ ಪೊಲೀಸರನ್ನ, ಇಲಾಖೆಯನ್ನ, ಕಾನೂನನ್ನು ಇಟ್ಕೊಂಡು ಮಾಡುವಂಥ ಭಕ್ತಿ ಅಲ್ಲ ಅದು. ಶ್ರದ್ಧೆ ಮತ್ತು ಪ್ರೀತಿಯಿಂದ ಭಾಗವಹಿಸುವಂಥ ಆಚರಣೆಗಳು ಎಲ್ಲಿದೆ ಇವತ್ತು? ಹತ್ತನ ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂದ್ರೆ ಪರ್ಮಿಷನ್ ತಗೊಳ್ಬೇಕು ನಾವು. ಯಾಕೆ? ಅಲ್ಲಿ ಜಗಳ ಆಗಬಾರ್ದು ಅಂತ ಹೇಳಿ. ಜಗಳ ಮಾಡೋರು ಯಾರು? ಈ ನಾಡಿನಲ್ಲಿರುವವರೇ, ಈ ಭಾಷೆನ ಕಲ್ತಂಥವ್ರೆ. ಹೀಗಾದಾಗ ನಮ್ಮ ನಾಡಿನಲ್ಲಿ ನಮ್ಮ ಸಂಸ್ಕೃತಿ ಬಗ್ಗೆ ವಿಚಾರವನ್ನು ಮಾಡಬೇಕಾಗಿದೆ. ನಾವು ಹೇಳುವಂಥದ್ದಷ್ಟೇ, ಕನ್ನಡ ಹೋರಾಟಗಾರರೇನಿದ್ದೀರಿ, ನಿಮ್ಮಲ್ಲಿ ಪಕ್ಷಾತೀತವಾಗಿ ಹೋರಾಟವನ್ನು ಮಾಡಿ, ನಿಮ್ಮಲ್ಲಿ ಪಕ್ಷಾತೀತವಾದಂಥ ಸಂಘಟನೆ ಕಟ್ಟಿಕೊಳ್ಳಿ. ನಿಮಗೆ ಯಾವ ಅಧಿಕಾರದ ಇನ್ನೊಂದು ಜಾಗದ ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ ಅಧಿಕಾರದ ಮೋಹ ನಿಮ್ಮಲ್ಲಿರಬಾರ್ದು. ನೀವು ಅದನ್ನು ಬಿಟ್ಟಾಗ ಮಾತ್ರ ನೀವೇನು ಕೆಲಸವನ್ನು ಮಾಡಿ ಭಗವಂತ ಮೆಚ್ಚೋದು, ಭಗವಂತನ ಶಕ್ತಿ ಅದು ನಿಮ್ಮಲ್ಲಿ ತಾನಾಗೆ ಬರುತ್ತೆ. ಹೆಸರಿಗೋಸ್ಕರ, ಕೀರ್ತಿಗೋಸ್ಕರ ಯಾವುದೋ ಒಂದು ಸಣ್ಣ ಸಣ್ಣ ಆಶೆಗಳನ್ನು ಕನಸಿನಲ್ಲಿ ಇಟ್ಕೊಳಕ್ಕೆ ಹೋಗಬೇಡಿ. ನಾವು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿ ಈ ದೇಶಕ್ಕೋಸ್ಕರ. ಇವತ್ತು ನಾವು ಕನ್ನಡ ರಾಜ್ಯೋತ್ಸವ ಬಂದಾಗ ಈಗ ಅವ್ರ ಹೆಸರುಗಳನ್ನು ಹೇಳ್ತಾ ಇದ್ರು, ಕುವೆಂಪು ಅವ್ರದ್ದು ಅವ್ರದ್ದೆಲ್ಲ ಹೆಸರುಗಳನ್ನು ಹೇಳ್ತಾ ಇದ್ರು. ಅವರು ನಾಡನ್ನು ಕಟ್ಟಿದ್ರು, ಕನ್ನಡ ನಾಡಿಗೋಸ್ಕರ ಸಾಕಷ್ಟು ಗ್ರಂಥಗಳನ್ನು ತಂದರು, ಸಾಹಿತ್ಯಗಳನ್ನು ತಂದರು, ವಚನಗಳನ್ನು ತಂದರು. ಎಲ್ಲವರ ಇವರ ಹೆಸರುಗಳನ್ನು ಇವತ್ತು ಹೇಳ್ತಾ ಇದ್ದೇವೆ. ಯಾಕೆ? ಅವರಿಗೆ ನಾನು ರಾಜಕೀಯಕ್ಕೆ ನಿಲ್ಲಬೇಕು ಅಥವಾ ನಾನು MLA ಆಗಬೇಕು, MP ಆಗಬೇಕು ಅನ್ನೋ ಕನಸಿರಲಿಲ್ಲ ಅವರಿಗೆ. ಅವರಿಗೆ ಕನಸಿದ್ದದ್ದು ಒಂದೇ, ಈ ನಾಡನ್ನು ಸುಭದ್ರಗೊಳಿಸಬೇಕು ಅಂತೇಳಿ. ಹಾಗಾಗಿ ನೀವು ಕೂಡ ಆ ಥರದ ಮನಸ್ಥಿತಿಯಿಂದ ಆಚೆಗೆ ಬನ್ನಿ. ನಾವು MLA ಆಗಬೇಕು, ಒಬ್ಬ ರಾಜಕೀಯ ಲೀಡರ್ ಆಗಬೇಕು ಅನ್ನೋದಕ್ಕಿಂತ ನಾವು ಈ ನಾಡಿನ ಕಟ್ಟುವ ಒಂದೇನು ತಂಡ ಇದೆ, ಆ ತಂಡದಲ್ಲಿ ನಾನು ಒಬ್ಬ ಸಂಘಟಕನಾಗಿರ್ತೇನೆ. ಇವತ್ತು ಈ ದೇಶಕ್ಕೋಸ್ಕರ ಹೋರಾಟ ಮಾಡಿದರು, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ನಡೀತು. ಅದರಲ್ಲಿ ಹೆಸರು ಕೆಲವೇ ಕೆಲವರು ಬಂದಿರಬಹುದು, ಆದರೆ ಅದರ ಹಿಂದಿರುವಂಥ ಒಂದು ದೊಡ್ಡ ಶಕ್ತಿ ಕೆಲಸ ಮಾಡಿರುತ್ತೆ.
ಆ ಶಕ್ತಿ ಇಲ್ಲದೆ ಹೋಗಿದ್ರೆ ಇವತ್ತು ನಮಗೆ ಸ್ವಾತಂತ್ರ್ಯ ಬರ್ತಿರಲಿಲ್ಲ. ಯಾವುದೇ ಒಂದು ವಿಷಯ ಬಂದಾಗ ಒಬ್ಬರು ಲೀಡರ್ ಆಗಿರ್ತಾರೆ, ಆದರೆ ಅದರ ಹಿಂದೆ ಒಂದು ದೊಡ್ಡ ಸಮೂಹ ಶಕ್ತಿಯಾಗಿರುತ್ತೆ. ಆ ಸಮೂಹ ಶಕ್ತಿ ನೀವು ಆಗಬೇಕು. ಪ್ರತಿ ಹಳ್ಳಿ ಹಳ್ಳಿ ಈ ಶಾಲನ್ನು ಹಾಕ್ಕೊಳ್ಳೋ ಮುಖಾಂತರ ನೀವು ಜಾಗೃತ ವಹಿಸಿ, ನೀವು ಯಾವುದೇ ಸಭೆ ಸಮಾರಂಭಗಳು ಮತ್ತೊಂದು ಮಗದೊಂದರಲ್ಲಿ ಭಾಗವಹಿಸಿ, ನಿಮ್ಮ ಗುರುತನ್ನು ಬಿಟ್ಟು ಹೋಗಬೇಡಿ, ನಿಮ್ಮ ಗುರುತನ್ನು ಇಟ್ಕೊಂಡು ಭಾಗವಹಿಸಿ. ಹಾಗೆ ಭಾಗವಹಿಸಿದಾಗ ಸ್ವಾಭಿಮಾನ ಹೆಚ್ಚಾಗುತ್ತೆ. ಸ್ವಾಭಿಮಾನ ಎಲ್ಲಿ ಹೆಚ್ಚಾಗುತ್ತೋ ಅಲ್ಲಿ ನೀವು ಮಾಡಿದಂಥ ಅಥವಾ ನಿಮ್ಮ ಸಿದ್ಧಾಂತಗಳು ಉಳ್ಳಿಕ್ಕೆ ಪ್ರಾರಂಭ ಆಗ್ತವೆ. ಆ ನಿಟ್ಟಿನಲ್ಲಿ ಇವತ್ತು ಕನ್ನಡ ನಾಡೇ ಇರ್ಬೋದು, ಅದರ ಭಾಷೆ ಇರ್ಬೋದು, ಈ ದೇಶದ ಒಳಗಡೆ ಅಥವಾ ಈ ರಾಜ್ಯದ ಒಳಗಡೆ ಸೌಹಾರ್ದಿತ ಬದುಕನ್ನು ಕಟ್ಟಿಕೊಳ್ಳಬೇಕಾದ್ರೆ ನಾವು ಇವತ್ತು ವ್ಯವಸ್ಥಿತವಾದಂಥ ಹೋರಾಟಗಳ ಮುಖಾಂತರ ಇವತ್ತು ಯಾವುದೇ ಆಗಲಿ ಅದು ಹೋರಾಟಗಳ ಮುಖಾಂತರನೇ ಪಡ್ಕೊಳ್ಬೇಕು ಅನ್ನೋ ಸ್ಥಿತಿ ತಂದು ನಿಂತಾಗಿದೆ. ಆ ಹಿನ್ನೆಲೆ ಮೇಲೆ ಇವತ್ತು ನಮ್ಮ ಕಾರ್ಯಕ್ರಮಗಳು ಏನೇ ಮಾಡಿದ್ರೂ ಕೂಡ ಜನವನ್ನು ಸೇರಿಸೋದು ಬಹಳ ಕಷ್ಟ ಇದೆ. ನಾವು ಎಲ್ಲರೂ ಮಾತಾಡ್ತೇವೆ, ಇನ್ನು ನಾವು ಮಾತಾಡ್ತೇವೆ, ನೀವು ಮಾತಾಡ್ತೇವೆ, ಎಲ್ಲರೂ ಮಾತಾಡ್ತೇವೆ. ರಾಜಕಾರಣಿಗಳು ಸರಿ ಇಲ್ಲ, ಎಲ್ಲರೂ ಭಾರಿ ಸುಳ್ಳು ಹೇಳ್ತಾರೆ, ಏನು ರಾಜಕಾರಣಿಗಳು ಮಡಮರಿ ಅಂತ ಹೇಳ್ತೇವೆ. ಆದರೆ ರಾಜಕಾರಣಿಗಳು ಸುಳ್ಳು ಹೇಳೋ ರಾಜಕಾರಣಿಗಳು ಬಂದ ಲಕ್ಷಾಂತರ ಜನ ಸೇರ್ತಾರೆ. ನಾವು ಸತ್ಯ ಹೇಳ್ತೇವೆ ಅಂತ ಎಲ್ಲರಿಗೂ ಸ್ವಾಮಿಗಳು ಭಾಳ ಸತ್ಯ ಹೇಳ್ತಾರೆ, ಚೆನ್ನಾಗಿ ಹೇಳ್ತಾರೆ ಅಂತ ಆ ಸ್ವಾಮಿಗಳು ಬಂದ 4 ಜನ ಬರ್ತಾರೆ. ಸತ್ಯಕ್ಕೆ ಬೆಲೆ ಇದೆಯೋ ಸುಳ್ಳಿಗೆ ಬೆಲೆ ಇದೆಯೋ? ಹೇಗಾಗಿದೆ ಇವತ್ತು ವ್ಯವಸ್ಥೆ? ಸುಮ್ಮನೆ ಒಂದು ಕಥೆಯನ್ನು ಹೇಳಿ ನಾ ಮಾತನ್ನು ಮುಕ್ತಾಯ ಮಾಡ್ತೇವೆ, ಸಮಯ ಆಯಿತು ಅನಿಸುತ್ತೆ. ಪೂಜ್ಯರು ಮಾತಾಡೋರಿದ್ದಾರೆ. ಸುಳ್ಳು ಮತ್ತು ಸತ್ಯ ಎರಡಿದ್ದು, ಸುಳ್ಳು ಮತ್ತು ಸತ್ಯ. ಒಂದಿನ ಎರಡೂ ಸೇರಿಕೊಂಡು ಹೊಳೆ ದಂಡಿಗೆ ಸ್ನಾನಕ್ಕೆ ಹೋದವು. ಇವೆರಡೂ ಸ್ನಾನಕ್ಕೆ ಹೋದವು. ಸತ್ಯ ಏನು ಮಾಡ್ತು, ತನ್ನ ಬಟ್ಟೆಯನ್ನು ಒಂದು ಕಡೆ ಬಿಚ್ಚಿಡ್ತು. ಈ ಸುಳ್ಳು ಏನು ಮಾಡ್ತು, ಅದು ತನ್ನ ಹತ್ರನೇ ಅಲ್ಲಿ ಹತ್ರನೇ ಎರಡು ಬಟ್ಟೆ ಬಿಚ್ಚಿಟ್ಟು ಸ್ನಾನಕ್ಕೆ ಹೋದವು. ಈ ಸುಳ್ಳು ಏನು ಮಾಡ್ತು, ಬೇಗನೆ ಎದ್ದು ಬಂತು. ಸತ್ಯ ಏನು ಅಲ್ಲೇ ಸ್ನಾನ ಮಾಡ್ತಾ ಇತ್ತು, ಈ ಸುಳ್ಳು ಬೇಗನೆ ಎದ್ದು ಬಂತು. ಬೇಗನೆ ಎದ್ದು ಬಂದು ಏನು ಮಾಡ್ತು, ಆ ಸತ್ಯದ ಬಟ್ಟೆಯನ್ನು ಹಾಕ್ಕೊಳ್ತು. ಹಾಕ್ಕೊಂಡು ಸೀದಾ ಹೋಯ್ತು ಊರೊಳಗೆ. ಆಮೇಲೆ ಈ ಸತ್ಯ ಎದ್ದು ಬಂತು. ಎದ್ದು ಬಂದು ನೋಡುತ್ತೆ, ಅದು ಸುಳ್ಳಿನ ಬಟ್ಟೆ. ಸುಳ್ಳಿನ ಬಟ್ಟೆ ಹಾಕ್ಕೊಂಡ್ರೆ ಸ್ವಾಭಿಮಾನ ಕೆಟ್ಟು ಹೋಗುತ್ತೆ, ಸತ್ಯವನ್ನ ಅನುಕರಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹೇಗೆ ಮಾಡೋದು ಅಂತ ಹೇಳಿ ಹಾಗೆ ಹೋದರೆ ಗೌರವ ಹಾಳಾಗುತ್ತೆ, ಮಾನ ಮರ್ಯಾದೆ ಹಾಳಾಗುತ್ತೆ. ಹೇಗೆ ಮಾಡಬೇಕು ಅಂತ ಹೇಳಿ ಗೊತ್ತಾಗದೇನೆ ಆ ಗಿಡದ ಹತ್ರ ಹೋಗಿ ಒಂದು ಪದರೆಯಲ್ಲಿ ಮರೆಯಲ್ಲಿ ಆಗಿ ನಿಂತುಕೊಳ್ಳುತ್ತೆ. ಇದೇನು ಮಾಡ್ತು, ರಾಜಾರೋಷವಾಗಿ ಸುಳ್ಳು ಆ ಸತ್ಯದ ಬಟ್ಟೆಯನ್ನು ಹಾಕ್ಕೊಂಡು ಊರೆಲ್ಲ ಅಡ್ಡಾಡ್ಕೊಂಬಂತು, ನಾನೇ ಸತ್ಯ ಅನ್ನಂಗೆ. ಅರ್ಥ ಆಯ್ತು ಅಂತ ನಿಮಗನಿಸುತ್ತೆ. ಈ ಜಗತ್ತಿನ ಒಳಗಡೆ ಎಷ್ಟೋ ವೇಷಗಳು ಅದು ಸತ್ಯದ್ದಾಗಿದೆ, ಆದ್ರೆ ಒಳಗಡೆ ಸುಳ್ಳೇ ಇದೆ.
ಸುಳ್ಳೇ ಇದೆ ಇವತ್ತು. ಹಾಗಾಗಿ ನಾವು ಬಾಹ್ಯವಾಗಿ ಇವತ್ತು ಅಂತರಂಗದಲ್ಲಿ ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ. ಆ ಹಿನ್ನೆಲೆ ಮೇಲೆ ನಾವು ಇವತ್ತು ಸತ್ಯವನ್ನು, ಇವತ್ತು ನೀವು ಹೇಳ್ತೀರಿ, ಎಲ್ಲರನ್ನು ಗೌರವಿಸ್ತೀರಿ, ಎಲ್ಲರೂ ಹೆಸರು ಹಾಕ್ಸಿದ್ದೀರಿ, ಎಲ್ಲರೂ ಮಾಡಿದ್ದೀರಿ, ಆದ್ರೆ ಅವ್ರು ಯಾರು ಬರ್ತಾರಾ? ಬರಲ್ಲ. ಏ ಸಂಘಟನೆ ಅಲ್ವಲ್ಲ, ಕನ್ನಡ ಸಂಘಟನೆ ಅಲ್ವಾ, ಅವ್ರದ್ದು ಇದ್ದದ್ದೇ ಬಿಡಿ ಅಂತಾರೆ ಅವರು. ಅಂದ್ರೆ ನಿಮ್ಮನ್ನ ತಳಮಟ್ಟದಲ್ಲಿ ಇವತ್ತು ನೋಡ್ತಾ ಇದ್ದಾರೆ. ನನ್ನ ಭಾಷೆಯ ಹೋರಾಟಗಾರರು ಅಂಥೇಳಿ ಗೌರವ ಕೊಡುವಂಥ ಮಟ್ಟಕ್ಕೆ ಇವತ್ತು ಮೇಲ್ಮಟ್ಟದವ್ರು ಬರಬೇಕು. ಯಾಕೆ ಎಲ್ಲರಿಗೂ ಬೇಕಲ್ಲ ಇದು ಮಾತೃಭಾಷೆ. ಭಾಷೆಯನ್ನು ಕಲಿಸಿದೆ, ವ್ಯವಹಾರವನ್ನು ಕಲಿಸಿದೆ, ಅನ್ನವನ್ನು ಹಾಕುವಂಥ ಬದುಕನ್ನು ಕಲಿಸಿದೆ, ಎಲ್ಲವನ್ನು ಕಲಿಸಿದೆ ಅಂದ ಮೇಲೆ ಇದಕ್ಕೆ ನಾನು ಗೌರವ ಕೊಡದೆ ಹೋದರೆ ಹೇಗೆ ಅನ್ನುವಂಥ ಭಾವನೆಯನ್ನು ಇವತ್ತು ನಾವೆಲ್ಲರೂ ಅಧಿಕಾರಿಗಳಿಂದ ಹಿಡಿದು, ರಾಜಕಾರಣಿಗಳಿಂದ ಹಿಡಿದು, ಶಾಲೆ ವಿದ್ಯಾರ್ಥಿಗಳಿಂದ ಹಿಡಿದು, ಶಾಲೆ ಶಿಕ್ಷಕರಿಂದ ಹಿಡಿದು ಎಲ್ಲರೂ ಇದನ್ನು ಏಕ ಮನೋಭಾವನೆಯಿಂದ ಕಂಡಾಗ ಮಾತ್ರ ಈ ಸಂಸ್ಕೃತಿಯನ್ನಾಗಲಿ ಭಾಷೆಯನ್ನಾಗಲಿ ಉಳಿಸ್ಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಇದಕ್ಕೆ ನನಗೂ ಸಂಬಂಧ ಇಲ್ಲ, ಇದಕ್ಕೂ ನನಗೂ ಅರ್ಥನೇ ಆಗೋದಿಲ್ಲ, ಇದನ್ನು ಕಟ್ಕೊಂಡು ನನಗೇನಾಗಬೇಕಾಗಿದೆ ಅನ್ನೋ ಕೀಳು ಮನೋಭಾವನೆಯನ್ನು ನಾವು ಬೆಳೆಸ್ಕೊಂಡ್ವಿ ಅಂದರೆ ಈ ಭಾಷೆಗೆ ಮುಂದೊಂದಿನ ಇದು ಬಹಳ ತಾಪತ್ರೆಯಲ್ಲಿ ಸಿಕ್ಕಾಕೊಳ್ಳುತ್ತೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಅದರಿಂದ ಆಚೆಗೆ ನಾವು ಈ ಭಾಷೆಯನ್ನು ತರಬೇಕಾಗಿದೆ. ಇದರಿಂದ ನಾವು ಎಲ್ಲರೂ ಕೂಡ ವ್ಯಾವಹಾರಿಕವಾಗಿ ಇವತ್ತು ನಾವು ನೋಡಬೇಕಾಗಿದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಅಂಥ ಒಂದು ವಿಚಾರವನ್ನು ನಾವು ನೀವೆಲ್ಲರೂ ಸಂಘಟನಾತ್ಮಕವಾಗಿ ನಿಮ್ಮ ಹಳ್ಳಿ ಹಳ್ಳಿಯಲ್ಲಿ ಜಾತಿ ಸಂಘರ್ಷ ಬಿಡಿ, ಧರ್ಮದ ಸಂಘರ್ಷ ಬಿಡಿ, ಇನ್ಯಾವ್ಯಾವುದೋ ಸಂಘರ್ಷಗಳಿಗೆ ಭಾಗವಹಿಸೋದನ್ನು ಬಿಟ್ಬಿಡಿ. ನಾವು ಈ ದೇಶದ ಒಳಗಡೆ ಇದ್ದೀವಿ ಅಂದರೆ ದೇಶಾಭಿಮಾನವನ್ನು ಪ್ರೀತಿಸಿ, ಈ ನಾಡಿನೊಳಗಡೆ ನೆಲೆಸಿದ್ದೀವಿ ಅಂದರೆ ನಾಡನ್ನು ಪ್ರೀತಿಸಿ, ಈ ನಾಡಿನ ಒಳಗಡೆ ಇರುವಂಥ ಪ್ರತಿಯೊಬ್ಬರನ್ನು ಪ್ರೀತಿಸಿ. ಅದೇ ಒಂದು ವಿಶ್ವಧರ್ಮ, ಅದೇ ಒಂದು ನಮ್ಮ ನಾಡಿನ ಸಂಸ್ಕೃತಿ ಎನ್ನುವಂಥದ್ದನ್ನು ಹೇಳ್ತಾ, ಅದನ್ನು ಅದರ ಜೊತೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಪೂಜ್ಯರನ್ನು ಕರೆದಿದ್ದೀರಿ. ನಮ್ಮ ಡಾಕ್ಟರ್ ಉಮೇಶ್ ಅವರು ಬಂದಿದ್ದಾರೆ. ಇವತ್ತು ಪುಷ್ಪಗಿರಿ ಆರೋಗ್ಯ ವಿಜ್ಞಾನ ಸಂಸ್ಥೆಯಿಂದ ಮತ್ತು Manjappa super speciality hospital Hassan, Manjappa Mahalakshmi hospital ಅಂತ ಹಾಸನದಲ್ಲಿ ಭಾಳ ದೊಡ್ಡ ಹಾಸ್ಪಿಟಲ್, ಭಾಳ ಉಚಿತವಾಗಿ ಮತ್ತು ಕಮ್ಮಿ ಇದರಲ್ಲಿ ಇವತ್ತು ಸಾಕಷ್ಟು ಕಾಯಿಲೆಗಳಿಗೆ ಇವತ್ತು ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ನಾವು ಅವ್ರ ಜೊತೆ ಟೈಅಪ್ ಆಗಿ ಇವತ್ತು ಪುಷ್ಪಗಿರಿ ಆರೋಗ್ಯ ಸಂಸ್ಥೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದೇವೆ. ಇವತ್ತು ಮೆಡಿಕಲ್ ಕಾಲೇಜು, ಬೇರೆ ಬೇರೆ ಕಾಲೇಜುಗಳನ್ನು ಇವತ್ತು ಹಾಸನದಲ್ಲಿ ತೆರೆಯುವಂಥ ಒಂದು ಕೆಲಸ ಆಗಿದೆ. ನಮ್ಮ ಅಶೋಕ್ ಅವರು ಇಲ್ಲ, ನಿಮ್ಮ ಸಂಸ್ಥೆಯಿಂದನೇ ಆರೋಗ್ಯ ತಪಾಸಣೆ ಕೇಂದ್ರವನ್ನು ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ಉಚಿತ ಆರೋಗ್ಯ ತಪಾಸಣೆಯನ್ನು ಇವತ್ತು ಹಮ್ಮಿಕೊಂಡಿದ್ದೆ. ECGಯಿಂದ ಹಿಡಿದು ಶುಗರು, BP ಮತ್ತು ಮಾತ್ರೆಯನ್ನು ಕೊಡುವಂಥದ್ದು, ಬೇರೆ ಇನ್ನೇನೇನೋ ಟ್ರೀಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಒಂದ್ಸಲ ಹೋಗಬೇಕಾದ್ರೆ ಅದನ್ನು ಸಂಪರ್ಕ ಮಾಡಿ, ನಿಮಗೇನಾದರೂ ಆ ಥರದ ಸಮಸ್ಯೆಗಳಿದ್ದರೆ ಅದನ್ನು ತೋರಿಸಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ನಮ್ಮ ಉಮೇಶ್ ಅವರು ಎಷ್ಟೆಲ್ಲ ಒತ್ತಡದಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇವೆ. ನೋಡಿ, ಒಬ್ಬ ಶಿಕ್ಷಕರ ಮಗ ಅವರು, ಮಂಜಪ್ಪನವರು, ಅವ್ರ ತಂದೆಯವರು, ಅವರು ಶಿಕ್ಷಕರು, ಅವರ ತಾಯಿನೂ ಶಿಕ್ಷಕರು, ಅವ್ರ ಮಗ ಇವತ್ತು ಡಾಕ್ಟ್ರಾಗಿ ಇವತ್ತು ಒಂದು ಹಾಸ್ಪಿಟಲನ್ನು ಕಟ್ಟುವಂಥ, ಹಾಸನದಲ್ಲಿ ಹತ್ತತ್ರ ಈಗ ಇನ್ನೊಂದು 2 ವರ್ಷದಲ್ಲೇ ಒಂದು 2-3 ಹಾಸ್ಪಿಟ್ಲ್ ಕಟ್ಟುವಂಥ ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಅದು ಸಣ್ಣ ಹಾಸ್ಪಿಟ್ಲ್ ಅಲ್ಲ, ತುಂಬ ದೊಡ್ಡ ಹಾಸ್ಪಿಟ್ಲನ್ನು ಕಟ್ಟುವಂಥ ಯೋಜನೆ ಹಾಕ್ಕೊಂಡಿದ್ದಾರೆ. ಮನಸ್ಸು ಮಾಡಿದರೆ ಒಬ್ಬ ಹೇಗೆ ಸಾಧನೆ ಮಾಡ್ಬೋದು ಅನ್ನುವಂಥದ್ದನ್ನು. ಹಾಗಾಗಿ ಅವರ ಭಾಷೆ ಬಗ್ಗೆ ಪ್ರೀತಿ ಇರೋದ್ರಿಂದ ಇವತ್ತು ಈ ಸಭೆಯಲ್ಲಿ ಬಂದು ಪಾಲ್ಗೊಂಡಿದ್ದಾರೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ಅಶೋಕ್ ಅವರು ಈ ರಾಜ್ಯದಾದ್ಯಂತ ಸಂಘಟನೆ ಮಾಡ್ತಾ ಇದ್ದಾರೆ. ಸ್ವಲ್ಪ ದಿನದ ಹಿಂದೆ ಹೊಸದುರ್ಗದಲ್ಲೂ ಒಂದು ಕಾರ್ಯಕ್ರಮ ಮಾಡಿದ್ರು, ಅದರಲ್ಲೂ ಕೂಡ ನಾವು ಪಾಲ್ಗೊಂಡಿದ್ವಿ. ಹಾಗೆ ಅವರ ಅಭಿಮಾನ, ಅವರ ಪ್ರೀತಿ ಸದಾ ಇರಲಿ ಅಂತೇಳಿ ನಮ್ಮ ಸಂಗಡಿಗರೆಲ್ಲ ಬಂದಿದ್ರು, ಪುಷ್ಪಗಿರಿಗೆ ಬಂದಿದ್ರು ಒಂದು 8-10 ಜನ. ನಿನ್ನೆ 30ಕ್ಕೆ ಇಟ್ಕೊಂತೇವೆ ಅಂದರು, ನಾಳೆ ನಾವು ಬೆಂಗಳೂರಲ್ಲಿ ಇರೋದ್ರಿಂದ ಸಾಧ್ಯ ಆಗೋದಿಲ್ಲ ಅಂತ ಹೇಳಿದ್ವಿ. ಬಹುಶಃ ಅವ್ರು ಇವತ್ತೇ ಅದಕ್ಕೋಸ್ಕರ ಇಟ್ಕೊಂಡ್ರು. ನೀವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀರಿ, ನಿಮ್ಮಲ್ಲಿ ಶಕ್ತಿ ಇದೆ. ನೀವೇನಿಲ್ಲಿ 100 ಜನ ಸೇರಲಿ, 200 ಜನ ಸೇರಲಿ, ಎಷ್ಟು ಜನ ಸೇರಿದ್ರಿ ಅನ್ನೋದು ಮುಖ್ಯ ಅಲ್ಲ, ನಿಮಗೊಂದು ಶಕ್ತಿ ಇದೆ. ನೀವೊಂದು ಈ ಕಾರ್ಯಕ್ರಮದಲ್ಲಿ ಒಂದು ಪ್ರಾಮಾಣಿಕವಾಗಿ ಪ್ರಮಾಣ ಮಾಡಿ. ಏನು ಪ್ರಮಾಣ ಅಂತಂದರೆ, ಮುಂದಿನ ವರ್ಷ ಇದೇ ಕಾರ್ಯಕ್ರಮಕ್ಕೆ ನನ್ನ ಜೊತೆ 4 ಜನ ಕನ್ನಡ ಅಭಿಮಾನಿಗಳನ್ನು ಕರ್ಕೊಂಬರ್ತೇನೆ ಅಂತ ಒಂದು ಪ್ರಮಾಣ ಮಾಡಿ ಹೋಗಿ, ಈ ಕಾರ್ಯಕ್ರಮ ಬಹಳ ಯಶಸ್ವಿ ಆಗುತ್ತೆ. ನೀವು ಅಲ್ಲಿ ಯಾರ ಕೇಳ್ತಾರೆ ಅಂತ ಇಟ್ಕೊಳ್ಳಿ, ಈಗ ಹೋದ್ಮೇಲೆ ಎಲ್ಲಿ ಹೋಗಿದ್ರಿ ಅಂತೇಳಿ, ಆ ಕಡೂರಲ್ಲಿ ಎಂಥದ ಕನ್ನಡ ಕಾರ್ಯಕ್ರಮ ಅಂತಪ್ಪ ಕರೆದಿದ್ರು ಹೋಗಿದ್ವಿ ಅಂತ ಹಂಗನ್ನಕ್ಕೆ ಹೋಗಬೇಡಿ. ನನ್ನ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ, ನೀನು ಯಾಕೆ ಬರಲಿಲ್ಲ ಅಂತ ಪ್ರಶ್ನೆ ಮಾಡಿ ಮುಂದೆ ಸಲ ಅವರನ್ನು ಕರ್ಕೊಂಬರಂಗೆ ಮಾಡ್ಕೊಳ್ಳಿ. ನಮ್ಮಲ್ಲಿ ಹೇಳ್ಕೊಳಕ್ಕೂ ನಾಸ್ತೇವೆ ನಾವು, ಹೇಳ್ಕೊಳಕ್ಕೂ ನಾಸ್ತೇವೆ ನಾವು. ಕನ್ನಡದ ಫಿಲ್ಮ್ ಆಕ್ಟ್ರೆಸ್ಗಳು ವೇದಿಕೆಗೆ ಬಂದರೆ 1000 ಜನ ಸೇರ್ತಾರೆ. ಅದೇ ನೀವು ಬೇರೆ ಭಾಷೆದ ಫಿಲ್ಮ್ ಯಾರು ಕಲಾವಿದರು ಬಂದರೆ ಲಕ್ಷಾಂತರ ಜನ ಸೇರ್ತಾರೆ. ಯಾಕೆ ಹಿಂಗೆ ಅಂದ್ರೆ ನಮಗೆ ಸ್ವಾಭಿಮಾನ ತುಂಬ ಕಮ್ಮಿ ಇದೆ ಅಂತ ಅರ್ಥ ಅಷ್ಟೇ ಅದು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಚಿಂತನೆಯನ್ನು ಮಾಡಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ನಿಮ್ಮ ಸ್ವಾಭಿಮಾನವನ್ನು ಹೆಚ್ಚಿಗೆ ಮಾಡ್ಕೊಳ್ಳಿ. ಸ್ವಾಭಿಮಾನ ಬೆಳೆದ್ರೆ ಮಾತ್ರ ಸಂಘಟನೆ ಇರ್ಲಿಕ್ಕೆ ಸಾಧ್ಯ, ಸಂಘಟನೆ ಮುಂದುವರಿಲಿಕ್ಕೆ ಸಾಧ್ಯ. ಸ್ವಾಭಿಮಾನ ತಪ್ಪಿತು ಅಂತಂದರೆ, ಅಧಿಕಾರದ ಮೋಹ ಬಂತು ಅಂದರೆ ಯಾವುದೇ ಸಂಘಟನೆಗಳು ಇರಲಿಕ್ಕೆ ಸಾಧ್ಯತೆ ಇಲ್ಲ, ಯಾವುದೇ ಸಂಘ ಸಂಸ್ಥೆಗಳು ಬೆಳೆಯಲಿಕ್ಕೆ ಸಾಧ್ಯತೆ ಇಲ್ಲ. ಎಷ್ಟೋ ಇವತ್ತು ಒಡ್ಕೊಂಡು ಒಡ್ಕೊಂಡು ಹೋಗಿದೆ, ಎಷ್ಟೋ ನೂರಾರು ಸಂಘಗಳು ಇವತ್ತು ಒಡ್ಕೊಂಡು ಹೋಗಿದೆ. ಆ ಹಿನ್ನೆಲೆ ಮೇಲೆ ಸಾವಿರಾರು ಸಂಘಗಳು ಇಲ್ಲಿ ನೂರಾರು ಸಂಘಗಳು ಹೋಗಿಬಿಟ್ಟಿದೆ. ಆ ಹಿನ್ನೆಲೆ ಮೇಲೆ ತಾವು ಏನು ನಿರೂಪಣೆ ಮಾಡೋರು ಇರ್ಬೋದು, ಭಾಳ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಆತ ಇಲ್ಲಿ ವೇದಿಕೆ ಮೇಲೆ ಇರುವಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತಾ, ಎಲ್ಲ ಫೀಲ್ಡಲ್ಲಿ ಇರುವಂಥವ್ರು ಇಲ್ಲಿ ಇದ್ದೀರಿ, ನಿಮಗೆ ಮತ್ತೊಮ್ಮೆ ನಿಮ್ಮ ಸಂಘಟನೆ ಇರಲಿ. ನೀವು ಯಾವುದೇ ಆಫೀಸ್ ಮಾಡಿ, ಶಾಲೆ ಮಾಡಿ, ಇನ್ನೊಂದು ಮಾಡಲಿ, ಅಲ್ಲಿ ಕನ್ನಡ ಬೋರ್ಡ್ ಹಾಕಿ, ಕನ್ನಡ ಭಾಷೆಯನ್ನು ತಿಳುವಳಿಕೆ ಮಾಡಿ, ಕನ್ನಡ ಮಕ್ಕಳಿಗೆ ಕನ್ನಡದಲ್ಲೇ ಬೇಕಾದಷ್ಟು ಇವತ್ತು ಸಂಸ್ಕೃತಿಯನ್ನು ಕಲಿಸೋದಕ್ಕೆ ದಾರಿಗಳಿದೆ, ಅದನ್ನು ಕಲಿಸಿ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಇವತ್ತೇನು ಕೆಲವು ಪ್ರಶಸ್ತಿಗಳನ್ನು ಆಯ್ಕೆ ಮಾಡಿಕೊಡ್ತಾ ಇದ್ದೀರಿ, ಅವರಿಗೆ ಶುಭವಾಗಲಿ. ಪ್ರಶಸ್ತಿ ಪಡ್ಕೊಳ್ತಾ ಇದ್ದೀರಿ, ನಿಮಗೂ ಶುಭವಾಗಲಿ ಅಂತೇಳಿ ಮತ್ತೊಮ್ಮೆ ಹಾರೈಸ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವಾಗಲಿ ಅಂತೇಳಿ ಹಾರೈಸಿ ನಮ್ಮ ಮಾತನ್ನು ಮುಕ್ತಾಯ ಮಾಡ್ತೇವೆ. ಧನ್ಯವಾದಗಳು.
ಕನ್ನಡ ನಾಡನ್ನ ಕಟ್ಟುವ ಗಟ್ಟಿತನದ ನಿಟ್ಟಿನಲ್ಲಿ ನಮ್ಮೆಲ್ಲ ಜವಾಬ್ದಾರಿಗಳ ಬಗ್ಗೆ ಮತ್ತು ಕನ್ನಡ ನಾಡಿನ ನೆಲ, ಜಲ, ಜನ, ಬದುಕು, ಕಲೆ, ಸಾಹಿತ್ಯ, ಸಂಗೀತ ಮತ್ತು ಸಂಸ್ಕೃತಿಯ ಬಗ್ಗೆ, ಕನ್ನಡ ನಾಡುನುಡಿಯ ಬಗ್ಗೆ ಹೃದಯ ತುಂಬಿ ಅಭಿಮಾನದಿಂದ ಮಾತುಗಳನ್ನು ಮತ್ತು ಹಿತನುಡಿಗಳನ್ನು ಆಡಿದಂಥ ಪರಮಪೂಜ್ಯ ಸ್ವಾಮೀಜಿ ಡಾಕ್ಟರ್ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ನಮ್ಮ ಮನದಾಳದ ವಂದನೆಗಳನ್ನು ಹೇಳ್ತಾ ಈಗ ಸ್ವಾಮೀಜಿಯವರನ್ನ ಗೌರವಿಸ್ತಕ್ಕಂಥ ಒಂದು ಸಮಯ. ಕಲ್ಯಾಣ ಕರ್ನಾಟಕ ವೇದಿಕೆಯಿಂದ ದಯಮಾಡಿ ಸ್ವಾಮೀಜಿಗಳು ಡಾಕ್ಟರ್ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಗೌರವವನ್ನು ಸ್ವೀಕರಿಸಬೇಕು ಅಂತೇಳಿ ನಾನು ಎಲ್ಲರ ಪರವಾಗಿ ಕೇಳ್ಕೊತಾ ಇದ್ದೇನೆ. ಒಂದು ಜೋರಾದ ಚಪ್ಪಾಳೆ ಮೂಲಕ ಸ್ವಾಮೀಜಿಯವರನ್ನ ನಾವು ಗೌರವಿಸೋಣ ಈ ಒಂದು ಕಾರ್ಯಕ್ರಮದಲ್ಲಿ.